ಮನಸ್ಸನ್ನ ಚೆನ್ನಾಗಿಟ್ಕೊಳ್ಬೇಕು, ಪ್ರಶಾಂತವಾಗಿ ಇಟ್ಕೊಳ್ಬೇಕು, ಸರಿಯಾದ ನಿರ್ಧಾರಗಳನ್ನ ತಗೊಳಕ್ ಅನುಕೂಲ ಆಗುತ್ತೆ. ಇದನ್ನೆಲ್ಲ ನಾವು ಮಾತಾಡ್ತಾನೆ ಬರ್ತಾ ಇದೀವಿ. That is management of mad monkey mind. ಹೇಗೇಗೋ ಯೋಚನೆ ಮಾಡೋ ಮನಸ್ಸನ್ನ ಕರ್ಕೊಂಬಂದು ಕೂರಿಸ್ಕೊಂಡು ಹಿಂಗಲ್ಲ ಹಿಂಗೆ ಯೋಚನೆ ಮಾಡು ಅಂತ ಟ್ರೈನ್ ಮಾಡೋದೇ 4Mನ ಉದ್ದೇಶ. ಇದೆಲ್ಲ ಯೋಚನೆ ಮಾಡುವಾಗ ಅಥವಾ ಟ್ರೈನ್ ಮಾಡುವಾಗ ಮಾಡಿಕೊಳ್ಳುವಾಗ ಒಂದು ಸಣ್ಣ ಆಸ್ಪೆಕ್ಟ್, ಬಟ್ ಅದು ತುಂಬಾನೇ ಇಂಪಾರ್ಟೆಂಟ್ ವಿಚಾರ, ಅದು common sense, ಸಾಮಾನ್ಯ ಜ್ಞಾನ, common sense. ಈಗಾಗಲೇ ಒಂದಷ್ಟು ಎಪಿಸೋಡ್ಸ್ಗಳನ್ನ ಮಾಡಿದೀವಿ, ನೋಡಿದಿರಿ. ಇವತ್ತು ಕಾಮನ್ ಸೆನ್ಸ್ನ ಮುಂದುವರಿಸ್ತಾ ಆ ಸೀರೀಸ್ನಲ್ಲಿ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ with none other than Yogatma Srihari ಅವರು. Sir, welcome to the show. Common sense ಅಂತ ಬಂದಾಗ ಅದು ಸಣ್ಣ ವಿಚಾರ ಆಗಿರುತ್ತೆ, ಬಟ್ ಅದರ ಇಂಪ್ಯಾಕ್ಟ್ ತುಂಬಾ ಇರುತ್ತೆ ಅಥವಾ ಅದರ ರೆಪರ್ಕಷನ್ಸ್ ಕೂಡ ತುಂಬಾ ಇರುತ್ತೆ. ಸೊ ಅದರ ಒಂದಷ್ಟು ಇನ್ಸ್ಟೆನ್ಸಸ್ನ ಹೇಳಬಹುದಾ ಅಂತ.
ಸಾಧಾರಣದ ಭಾಷೆಯಲ್ಲಿ
ಹಾ,
ಒಂದು ಮಗು ತಲೆ ಕೆದರ್ಕೊಂಡಿರುತ್ತೆ, ಅದಕ್ಕೆ ತಲೆ ಬಾಚ್ಕೋಬೇಕು ಅಂತ ಅನ್ಸಿರುತ್ತೆ.
ಮಗುಗನ್ಸಿರಲ್ಲ.
ಸೊ common sense ಅಲ್ಲಿ ಆ ಮಗುವಿನಲ್ಲಿ ಇರಲ್ಲ, ಸೆನ್ಸೇ ಇರಲ್ಲ.
ಹೌದು,
ಆದರೆ ಮಗು ಬೆಳೆದ ಹಾಗೆಲ್ಲ ತನ್ನನ್ನು ತಾನು ಪ್ರೆಸೆಂಟ್ ಮಾಡ್ಕೋಬೇಕು ಅನ್ನುವ ಸೆನ್ಸ್ ಜಾಸ್ತಿ ಆಗುತ್ತೆ.
ಕರೆಕ್ಟ್.
ಅದೇ common sense.
ಸೊ ಆ maturity level in other terms.
ಹಾಂ, ಅರ್ಥ ಆಗ್ಲಿಕ್ಕೆ ಶುರು ಮಾಡಿ. ನವೆ ಆಗ್ತಾ ಇದೆ, ಏನು ಮಾಡ್ತೀವಿ?
ಕೆರ್ಕೊಳ್ತೀವಿ.
ಕೆರ್ಕೋತೀವಿ. ಆ ಕೆರ್ಕೊಳ್ಳೋದೇ common sense,
ಓಕೆ,
ಆಯಿತಾ? ಮನೆ ಒಳಗಡೆ ಬಂದಾಗ ಸುಮ್ಮನೆ ಬಂದ್ಬಿಡ್ತೀವಿ, ಚಪ್ಪಲಿ ಹಾಕ್ಕೊಂಡು ಮನೆ ಒಳಗಡೆಲ್ಲ ಓಡಾಡ್ತೀವಿ. ಬುದ್ಧಿ ಇಲ್ವೇನೋ ಚಪ್ಪಲಿ ಬಿಟ್ಟು ಬರೋ ಅಂತ ನಮ್ಮಮ್ಮ ಹೇಳೋರು. ಯಾಕೆ ಅಂತಂದರೆ ಚಪ್ಪಲಿ ಹಾಕೊಂಬಂದರೆ ಹೊರಗಡೆಯಿಂದ ಧೂಳು, ಮಳೆಯಲ್ಲಿ ನೆಂದಿರೋದು ಎಲ್ಲ ಬಂದು ಮನೆ ಒರೆಸುವವರು ಯಾರು ಅಂತ ಅಷ್ಟೆ.
ಬ್ಯಾಕ್ಟೀರಿಯಾಸು ಇದು ಇನ್ನೂ common sense ಬೇಸಿಕ್ ಇದು.
ಅಷ್ಟೇ ನಮ್ಮಮ್ಮನ common sense. ಇವನು ಚಪ್ಪಲಿ ಹಾಕೊಂಬಂದರೆ ಆ ಮನೆ ಒರೆಸ್ಬೇಕಲ್ಲ, ಅದು ಒರ್ಸೋಕೆ ಕಷ್ಟ ಆಗುತ್ತೆ, ಒರೆಸೋದು ನಾನು, ಚಪ್ಪಲಿ ಹಾಕೊಂಬರೋದು ಇವನು. ಸೊ ಅವರ common sense ಬೇರೆ, ನನ್ನ common sense ಅದು ಇಲ್ಲ, ಸೆನ್ಸೇ ಇಲ್ಲ. ನಾನು ಸುಮ್ಮನೆ ಬರ್ತಾಯಿದ್ದೆ. ಊಟ ಮಾಡಿದ್ದೀವಿ ಅಥವಾ ಕಾಫಿ ಕುಡ್ದಿದ್ದೀವಿ, ತಟ್ಟೆ ತೊಳೆದಿಡು, ಲೋಟ ತೊಳೆದಿಡು ನಮಗೆ ಹೇಳ್ಕೊಟ್ಟಿದ್ದಾರೆ, ಹೌದಾ? ತೊಳೆದು ಇಡದೇ ಇದ್ದರೆ ಏನು,
ಮತ್ತೊಬ್ಬರಿಗೆ ಬರ್ಡನ್.
ನಾವೇ ತೊಳೆದಿಡೋದು ಅಂತ ಅನ್ಕೋಣ ಈಗಲೂ ಆಮೇಲೂ. ಈಗ ತೊಳೆದಿಟ್ಟಿಲ್ಲಪ್ಪ, ಒಂದು ಅರ್ಧ ಗಂಟೆ ಆದಮೇಲೆ, ಒಂದು ಗಂಟೆ ಆದಮೇಲೆ, 2 ದಿನ ಆದಮೇಲೆ ತೊಳೆದಿಟ್ಟಪ್ಪ, ಅವಾಗ ಪ್ರಾಬ್ಲಮ್ ಇಲ್ಲ. ತಟ್ಟೆ ಒಣಗೋಗಿರುತ್ತೆ, ಲೋಟ ಒಣಗೋಗಿರುತ್ತೆ, ಜಾಸ್ತಿ ನೀರು ಬೇಕು, ಅದಕ್ಕೆ ಜಾಸ್ತಿ ಸೋಪ್ ಹಾಕಬೇಕು.
ಎಫರ್ಟ್ಸ್ ಬೇಕು,
So this is common sense.
Right.
ತಕ್ಷಣ ತಕ್ಷಣ ತೊಳೆದಿಡಿ, common sense. ನೀರು ಕುಡಿತಾ ಇದ್ದೀವಿ, ಮೆಜಾರಿಟಿ ಜನ ನೀರನ್ನ ಕಚ್ಕೊಂಡು ಕುಡಿತಾರೆ, ಕೆಲವರು ಅಭ್ಯಾಸ ಇರೋರು ಎತ್ಕೊಂಡು ಕುಡಿತಾರೆ. ಕಚ್ಕೊಂಡು ಕುಡಿಯೋದು ಅದು ತಪ್ಪ ಅಂದರೆ ಅಲ್ಲ, ಆದರೆ ಎತ್ಕೊಂಡು ಕುಡಿ ಅಂತ ಯಾಕೆ ಹೇಳಿರೋದು?
ಎಂಜಲ್ ಆಗದೆ ಇರಲಿ, ಮಲ್ಟಿಪಲ್ ಯೂಸಸ್, ಮಲ್ಟಿಪಲ್ ಯೂಸಸ್.
ಎಂಜಲ್ ಆದರೆ ಏನಂತೆ, ಒಂದೇ ಲೋಟ 10 ಜನ ಬಳಸ್ಬೋದು
ಹ್ಮ್
ಅಲ್ವಾ? ಇಷ್ಟೇ common sense. ಕಚ್ಕೊಂಡು ಕುಡಿದ್ರೆ 10 ಜನಕ್ಕೆ ಕೊಟ್ಟರೆ 10 ಲೋಟ ತರಬೇಕು.
ಹ್ಮ್
ಒಂದು ಲೋಟದಲ್ಲಿ ನಾವೆಲ್ಲ ಆ ಚಿಕ್ಕಂದಿನ ಅಭ್ಯಾಸ ಆಗಿದೆ, ಒಂದು ಲೋಟದಲ್ಲಿ ಕುಡ್ಕೊಂಡು ಕುಡಿತಾ ಇದ್ವಿ. ಇದ್ದದ್ದೇ ಒಂದೆರಡು ಲೋಟಗಳು. ಹತ್ತಾರು ಜನ ಫ್ರೆಂಡ್ಸ್ ಇರ್ತಾ ಇದ್ವಿ ಸ್ಕೂಲಲ್ಲಿ, ಕಾಲೇಜಲ್ಲಿ, ಎಷ್ಟು ಲೋಟ ಇಡ್ತಾರೆ.
ಕರೆಕ್ಟ್.
ಸೊ ಅಷ್ಟೇ common sense. ಸೊ ಹೀಗೆ ಸೀರೀಸ್ ಆಫ್ ಕಾಮನ್ ಸೆನ್ಸ್ಗಳಿದೆ. ಇನ್ನೊಂದು ಸ್ವಲ್ಪ ಇದರಲ್ಲಿ ಮಾಡಿಫೈ ಆಗ್ತಾ ಬರುತ್ತೆ. ನಮ್ಮ ಕಲ್ಚರ್ಸ್ಗಳಿದೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮ ಅನುಭವದಲ್ಲಿ ಇನ್ನೂ ಬಂದಿಲ್ಲ. ಮನೆಗೆ ಬಂದಾಗ ಹೊರಗಡೆ ಒಂದು ನಲ್ಲಿ ಇರ್ತಾ ಇತ್ತು, ನಲ್ಲಿನಲ್ಲಿ ಕಾಲು ತೊಳ್ಕೊಂಡು ಒಳಗೆ ಬನ್ನಿ.
ಹ್ಮ್ ಹೌದು,
ಕೊರೋನಾ ಬಂದಾಗ ನಾವೇನು ಹೇಳ್ತಾ ಇದ್ವಿ? ಕೈ ಕಾಲು ತೊಳ್ಕೊಂಡು ಒಳಗೆ ಬನ್ನಿ, ಹೌದಾ?
ಅದನ್ನೇ ಮಾಡಬೇಕು. <laughs> ಹೌದು.
ಇದೆಲ್ಲ ಪ್ರೂವನ್ ಫಾರ್ ಸೈಂಟಿಫಿಕ್ ಯೂಸ್, ಅಂದರೆ ಮೆಡಿಸಿನಲ್ ಯೂಸ್ ಇದೆಲ್ಲ. ಕೈ ಕಾಲು ತೊಳ್ಕೊಂಡು ಒಳಗೆ ಬನ್ನಿ. 2-3 ರೀತಿ. ಒಂದು ಕಾಲು ಕೊಳೆ ಆಗಿರುತ್ತೆ. ಎರಡನೇದು, ಇನ್ನೊಂಚೂರು ಸೈನ್ಸ್ ಬೆಳೆಸಿದ್ರೆ, ಬೆಳಗ್ಗೆಯಿಂದ ಸ್ಟ್ಯಾಟಿಕ್ಕಾಗಿ ನಿಂತ್ಕೊಂಡೇ ಇದ್ದೀವಿ, ನಮ್ಮ ಎಲ್ಲ ಸಾಲ್ಟ್ಸ್ಗಳು, ಎಲ್ಲ ಡೆಪಾಸಿಟ್ಸು, ಕಾಫಿ ಗಸಿ ಆಗಲ್ವಾ, ಆ ಟೀ ಗಸಿ ಆಗಲ್ವಾ, ಹಾಗೆ ಎಲ್ಲ ತಳ ಊರಲ್ವಾ, ಹಾಗೆ ಪಾದದಲ್ಲಿ ಬಂದು ಊರುತ್ತೆ, ಹೀಟ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಆ ಸೋಡಿಯಂ ಕಂಟೆಂಟ್ಸು, ಸಲ್ಫರ್ ಕಂಟೆಂಟ್ಸು ಏನೇನಿದೆ ಅದೆಲ್ಲ ಹೀಟಿಂಗ್ ಎಲ್ಲ ಸಾಲ್ಟ್ಸು ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ತಣ್ಣೀರು ಹಾಕಿದ ತಕ್ಷಣ, ಕಾಲು ಒರೆಸ್ಕೊಂಡಿದ್ದ ತಕ್ಷಣ ಕಾಲು ಕ್ಲೀನ್ ಆಯಿತು, ನರಗಳು ಆ್ಯಕ್ಟಿವೇಟ್ ಆಯಿತು, ಆ ಬಿಸಿ ತಪ್ಪಿತು. ಬಿಸಿ ಆಗ್ತಾ ಇದೆ ಸಂಜೆ ಅಷ್ಟೊತ್ತಿಗೆ ಕಾಲು, ಸಂಜೆ ಕಾಲು ಒರೆಸ್ಕೊಂಡು ಬಂದು ಕಾಲು ತೊಳ್ಕೊಂಡ್ವಿ, ಕಾಲು ಒರೆಸ್ಕೊಂಡ್ವಿ ಬಂದು. common sense ಅಲ್ವಾ?
ಬ್ಯೂಟಿಫುಲ್.
ಒಂದು ಮದುವೆ ಮನೆ ಅಥವಾ ಮನೆಯಲ್ಲಿ ಒಂದು ಫಂಕ್ಷನ್ ಆಗ್ತಾ ಇದೆ, ಮದುವೆನೋ ಮುಂಜಿನೋ ಬರ್ಡೇನೋ ಏನೋ ಆಗ್ತಾ ಇದೆ, ಧಾರ್ಮಿಕವಾಗಿ ನಮ್ಮಲ್ಲಿ ಒಂದು ಚಪ್ರ ಹಾಕಕ್ಕೆ ಹೇಳಿದ್ರು.
ಹೌದು.
ಏನು ಆ ಇಡೀ ಸುತ್ತಮುತ್ತ ಇರೋರು ಗೊತ್ತಾಗತ್ತೆ ಈ ಮನೇಲಿ ಒಂದು ಒಳ್ಳೇದು ನಡೀತಾ ಇದೆ ಅಷ್ಟೇ.
ಹ್ಮ್
ಸಿಂಬಲ್. ಮನೆ ಮುಂದೆ ಒಂದಷ್ಟು ಕಟ್ಟಿಗೆಗಳು ಹಾಕಿ ಹೊಗೆ ಹಾಕಿದ್ದಾರೆ, ಏನರ್ಥ?
ಸಾವಾಗಿದೆ ಅಂತ.
ಅಷ್ಟೇ. Common sense. ಈ ಎಲ್ಲ ನಮ್ಮ ಕಲ್ಚರ್ಸು ಕಾಮನ್ ಸೆನ್ಸ್ಗೆ ಯೂಸ್ ಆಗಿದ್ದು. ಹೆಣ್ಮಗುವಿಗೆ ಮದುವೆ ಆಗಿದೆ, ಪ್ರೂಫ್ ಏನು? ತಾಳಿ ಕಟ್ಟಿದ್ದಾರೆ.
ತಾಳಿ, ಹೌದು,
ತಾಳಿನೂ ನೋಡೋಕ್ಕಾಗಿಲ್ಲ, ಕಾಲುಂಗ್ರ.
ಕಾಲುಂಗ್ರ.
ಇಷ್ಟೇ. ಎಷ್ಟು ಸಿಂಪಲ್ ಇವೆಲ್ಲ. ಇದಾದ್ರೂ ಹೇಳ್ಕೊಟ್ಟಿದ್ದಾರಾ? ಇದಕ್ಕೆ ಯೂನಿವರ್ಸಿಟೀಸ್ ಇದೆಯಾ? ಎದುರುಗಡೆ ಯಾರೋ ಬರ್ತಾ ಇದ್ದಾರೆ, ನಮಸ್ಕಾರ, ಏನಾದರೂ ಗೆಸ್ಚರ್ ಇದೆಯಾ? ಎಲ್ಲಾದರೂ ರೂಲ್ ಬುಕ್ ಇದೆಯಾ? ಇಲ್ಲಪ್ಪ. ನಾನು ಒಬ್ಬರನ್ನ ನಮಸ್ಕಾರ ಹೇಳ್ತಾ ಇದ್ದೆ, ನೀವೇನು ಮಾಡ್ತೀರಿ ನೆಕ್ಸ್ಟು?
ಪ್ರತಿ ನಮಸ್ಕಾರ.
ಅದೇನಾಯಿತು? Generation of a good will.
Correct.
ನಾವು ನಮಸ್ಕಾರ ಹೇಳ್ತಾ ಇದ್ದೀವಿ, ಹೊರಗಡೆ ಹೋದರೆ ಹಾಯ್ ಹೇಳ್ತಾರೆ, ಇನ್ನೆಲ್ಲ ಒಂದು ಕಡೆ ಹಗ್ ಮಾಡ್ತಾರೆ. ಎಲ್ಲವೂ ಒಂದೇ ತಾನೇ.
ಹೌದು,
ಗೆಸ್ಚರ್ಸ್, ಗುಡ್ ಗೆಸ್ಚರ್ಸ್. ನಮ್ಮಲ್ಲಿ ಈ ಗೆಸ್ಚರ್ ಬಂದಿದೆಪ್ಪ, ಸಿಂಪಲ್ ಅಲ್ವಾ?
ಅಬ್ಸಲ್ಯೂಟ್ಲಿ.
ಇದೆಲ್ಲವೂ ಕಾಮನ್ ಸೆನ್ಸನ್ನೇ. ಈ ಥರ ಒಂದ ಎರಡ, ನೀವು ಕಾಫಿ ಕೊಟ್ಟಿದ್ದೀರಿ, ನಾನು thanks ಹೇಳಿದ್ದೀನಿ, common sense.
ಹ್ಮ್ <laughs> ಅದೊಂದು ಗೆಸ್ಚರ್ ತೋರಿಸುವಂಥದ್ದು.
Correct, it's a common sense. ತಪ್ಪಾಗಿದೆ, ನನ್ನಿಂದ ತಪ್ಪಾಗಿದೆ, ಸಾರಿ ಕೇಳಿದ್ದೀರಿ, common sense. ಕೇಳಿಲ್ಲ, ಆ ಸೆನ್ಸ್ ಇಲ್ಲ ಅಂತ ಅರ್ಥ.
ಆ ಸೆನ್ಸ್ ಆಫ್ ಗ್ರ್ಯಾಟಿಟ್ಯೂಡ್ ಇಲ್ಲ, ಸೆನ್ಸ್ ಆಫ್ ಸಾರಿ ಇಲ್ಲ, ಸೆನ್ಸೇ ಇಲ್ಲ, ಡ್ಯಾಮೇಜ್ ತುಂಬ ಜಾಸ್ತಿ ಆಗುತ್ತೆ.
ಕರೆಕ್ಟ್.
common sense ಬಳಸ್ಬಿಟ್ರೆ thanks ಹೇಳಿದೆ, ನೀವು ನೆಕ್ಸ್ಟ್ ಟೈಮ್ ಕಾಫಿ ಕೊಟ್ಟೆ ಕೊಡ್ತೀರಿ. Thanks ಹೇಳಿಲ್ಲ, ಸುಮ್ಮನೆ ಹೊರಟೋದೆ ನಾನು, ಎಂಥ ದಿಮಾಕ್ ನೋಡಿ ಅವನಿಗೆ. ನಾವು ಅಂದ್ಕೊಂಡಿದ್ದೀವಿ, 2 ಸಲ 3 ಸಲ ಮಾಡಿದ್ದಾರೆ, ಅವ್ರಿಗೂ ನಾವೇನು ಕಾಫಿ ಕೊಡೋಕ್ಕೆ ಹೋಗಲ್ಲ, ನೆಕ್ಸ್ಟ್ ಟೈಮ್ ಗೆಸ್ಚರ್ಸ್ ಮಾಡೋಕ್ಕೆ ಹೋಗಲ್ಲ, ಗುಡ್ ಗೆಸ್ಚರ್ಸ್ ಮಾಡೋಕ್ಕೆ ಹೋಗಲ್ಲ. Thanks ಹೇಳಿದ್ದೀವಿ, ಕಾಫಿ ತುಂಬ ಚೆನ್ನಾಗಿತ್ತು ಅಂತಲೂ ಹೇಳಿದ್ದೀವಿ. ಎಕ್ಸ್ಟ್ರಾ common sense, ತುಂಬ ಚೆನ್ನಾಗಿದೆ, ಖುಷಿ ಆಗುತ್ತೆ. ನೆಕ್ಸ್ಟ್ ಟೈಮು ಪ್ರೀತಿಯಿಂದ ಕೊಡ್ತಾರೆ, ಅಫೆಕ್ಷನೇಟ್ಲಿ ಕೊಡ್ತಾರೆ.
Right right.
ಇದು ಅಂಗಡಿಗಳಲ್ಲೂ ನಾನು ಮಾಡ್ತೀನಿ, ಹೋಟ್ಲುಗಳಲ್ಲೂ ಮಾಡಿದ್ದೀನಿ.
ಹ್ಮ್ ಹ್ಮ್
ಹೋಟ್ಲಲ್ಲಿ ಕೊಟ್ಟಿದ್ದಾರೆ, ಕಾಫಿ ಕೊಟ್ಟಿದ್ದಾರೆ, ಅವನಿಗೆ ನಾವು ದುಡ್ಡು ಕೊಟ್ಟಿದ್ದೀವಿ. ದುಡ್ಡು ಕೊಟ್ಟಿರೋದು ಕ್ಯಾಶಿಯರ್, ಹೋಟ್ಲ್ ಇಟ್ಕೊಂಡವನೇ ಬೇರೆ, ಕ್ಯಾಶಿಯರೇ ಬೇರೆ, ಅಡುಗೆ ಮಾಡಿಕೊಟ್ಟವನೇ ಬೇರೆ, ಸರ್ವ್ ಮಾಡಿದವನೇ ಬೇರೆ.
ಸರ್ವ್ ಮಾಡಿದವನೇ
ಆದರೆ ನನಗೆ ಕಾಣಿಸೋವಂಥದ್ದು ಯಾರು?
ಸರ್ವ್ ಮಾಡಿದ್ರು.
ಸರ್ವ್ ಮಾಡಿದವನು, ಅವನಿಗೆ thanks ಹೇಳ್ತೀವಿ. ಕೆಲವು ಸಲ ಬಾಯಿ ಮಾತಲ್ಲಿ thanks ಹೇಳ್ತೀವಿ, ಕೆಲವು ಸಲ ಟಿಪ್ಸ್ ಕೊಟ್ಟು thanks ಹೇಳ್ತೀವಿ.
ಕರೆಕ್ಟ್.
ಎಲ್ಲ common sense. ಈ common sense ಅನ್ನೋದು ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕು. ಇಡೀ ಜೀವನ ಇದೇ ಕಾಮನ್ ಸೆನ್ಸಲ್ಲೇ ಬದುಕಬೇಕು. ಮಳೆ ಬರ್ತಾ ಇದೆ, common sense ಏನು ಹೇಳುತ್ತೆ? ಹೊರಗಡೆ ನಿಂತಿದ್ದೀವಿ, common sense ಏನು ಹೇಳುತ್ತೆ? ಒಳಗೆ ಬಾ ಅಂತ.
ಶೆಲ್ಟರ್ ಇರೋ ಕಡೆ ಬಂತು.
ಕೆಲಸನೂ ಇದೆ, ಕೊಡೆ ಹಿಡ್ಕೊ ಹೋಗು. ಸಣ್ಣ ಸಣ್ಣ common sense.
ಹೌದು ಹೌದು.
ತುಂಬ ಬಿಸಿಲು, ಪ್ರಾಣಿ ಪಕ್ಷಿಗಳಾದ್ರೆ ಏನು ಮಾಡುತ್ತೆ? ನೆರಳಿಗೆ ಬರುತ್ತೆ. ಅದಕ್ಕೆ common sense ನಮಗೂ ಇದ್ರೆ ಆಯಿತು. So there are so many such common senses. We can continue it as a series. ಒಂದು 10,000, 20,000, 50,000 ಆಯಾ ದೇಶಕ್ಕೆ, ಕಾಲಕ್ಕೆ, ವರ್ತಮಾನಕ್ಕೆ
ಮೋಸ್ಟ್ ಇಂಪಾರ್ಟೆಂಟ್. ಹೌದು.
ಅದನ್ನು ಅಳವಡಿಸ್ಕೋಬೋದು. ಕೆಲವು ಕಾಮನ್ ಸೆನ್ಸ್ಗಳು ಅವತ್ತೇನಿತ್ತು ಇವತ್ತಿಗೂ ಅಳವಡಿಸ್ಕೋಬೋದು.
ನಿಜ,
ಇವತ್ತಿದ್ದು ಪ್ರಸ್ತುತ ಇನ್ನೊಂದು 20 ವರ್ಷಕ್ಕೂ ಆಗ್ಬೋದು, 50 ವರ್ಷಕ್ಕೂ ಆಗ್ಬೋದು.
ಖಂಡಿತ. ವಂಡರ್ಫುಲ್. common sense ಯಾವ್ಯಾವ ಅಂದರೆ ವಾಕ್ಸ್ ಆಫ್ ಲೈಫಲ್ಲಿ ಬರುತ್ತೆ ಅಂತ ಹೇಳಿದ್ರಿ. ಅಂದರೆ ಪ್ರತಿಯೊಂದು ಹೆಜ್ಜೆನಲ್ಲೂ ಕಾಮನ್ ಸೆನ್ಸ್ನ ಯೂಸ್ ಮಾಡಿದ್ರೆ will have a better life ಅಂತ ಹೇಳಿ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ಒಂದು ಪ್ರಾಕ್ಟೀಸ್ ಅಂತ ಹೇಳಬಹುದು, ಅದನ್ನು ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೀನಿ. ಏನಾದ್ರು ಪ್ರಸಾದ ಕೊಡುವಾಗ ಬಲಗೈಲಿ ಕೊಡೋದು, ತೀರ್ಥ ಪ್ರಸಾದ ಬಲಗೈಲಿ ಇಸ್ಕೊಳ್ಳೋದು, ಮನೆ ಒಳಗೆ ಬರುವಾಗ ಬಲಗಾಲಿಟ್ಟು ಬರೋದು ಅಂತ ಹೇಳ್ತಾರೆ. ಪರ್ಟಿಕ್ಯುಲರ್ ಆಗಿ ವೈ ಎರಡೂ ಕಾಲು ನಮ್ಮದೇ, ಮನೆ ನಮ್ಮದೇ, ನಾವೇ ಪ್ರಸಾದ ಈ ಕೈಲಿ ಇಸ್ಕೊಂಡ್ರು ನಾವೇ ಕುಡಿತೀವಿ, ಮನೆ ಒಳಗೆ ಈ ಕಾಲಿಟ್ಟು ಹೋದ್ರೂ ನಾವೇ ಹೋಗ್ತೀವಿ. ಬಲಗಾಲು ಅಂತ ಏನಕ್ಕೆ ಸ್ಪೆಸಿಫೈ ಮಾಡಿ ಹೇಳೋದು?
ನೀವೇ ಹೇಳ್ಬೋದು ಇದಕ್ಕೆ ಉತ್ತರ.
ನೀವು ಹೇಳಿ.
ಬಲ ಎಡ ನಮ್ಮದೇ ಆದ್ರೂ ಒಂದು ಕೈಗೆ ಫ್ಲೂಯೆನ್ಸಿ ಜಾಸ್ತಿ ಇದೆ, ಇನ್ನೊಂದು ಕೈಗೆ ಫ್ಲೂಯೆನ್ಸಿ ಕಡಿಮೆ, because we have worked more in this.
ಓಕೆ.
ಬಲಗೈ ಇದು ಕೆಲವರಿಗೆ ಎಡಗೈಯೇ ಹ್ಯಾಬಿಟ್ ಆಗಿರೋರಿಗೆ ಎಡಗೈ becomes the prime hand.
Prominent. Yes.
ನಮಗೆ ಪ್ರೈಮ್ ಹ್ಯಾಂಡ್ ಅಂದರೆ ಮುಖ್ಯವಾದ ಕೈ ಯಾವುದು ಅಂದರೆ ಬಲಗೈ. ಬರೆಯುವಾಗ ಬಲಗೈಯಲ್ಲಿ ಬರಿತೀವಿ, ಊಟ ಮಾಡುವಾಗ ಫ್ಲೂಯೆನ್ಸಿ ಇದೆ ಅಂತ ಅಷ್ಟೇ. ಬಲಗೈನ ನರ್ವ್ಸು ಬ್ರೈನ್ಗೆ ಹೋಗಿರುತ್ತೆ, ಎಡಗೈನ ನರ್ವ್ಸು ಬ್ರೈನ್ಗೆ ಹೋಗಿರುತ್ತೆ.
ಹೌದು.
ಸೊ ಫ್ಲೂಯೆನ್ಸಿ ಯಾವುದಿದೆ ಅದನ್ನ ಬಳಸ್ತಾ ಹೋಗ್ತೀವಿ. ಕಾಲಿಗೆ ಹಾಗೆ ಒಂದೇ ಸೆಟ್ ಆಫ್ ನರ್ವ್, ಕೈಯಿಂದ ತಲೆಗೆ, ತಲೆಯಿಂದ ಮತ್ತೆ ಕಾಲಿಗೆ ಒಂದೇ ಥರದ 5 ಸೆಟ್ ಆಫ್ ನರ್ವ್ಸ್ ಹೋಗಿರುತ್ತೆ. ಸೊ ಬಲಗಾಲಿಗೆ ಫ್ಲೂಯೆನ್ಸಿ ಇರುತ್ತೆ, ಬಲಗೈಗೆ ಫ್ಲೂಯೆನ್ಸಿ ಇದ್ದರೆ ಬಲಗಾಲಿಗೆ ಫ್ಲೂಯೆನ್ಸಿ ಇರುತ್ತೆ. ಹಾಗಾಗಿ ಬಲಗಾಲು ಮುಂದೆ ಇಟ್ಕೊಂಡು ಹೋಗಿ ಅಂತ ಹೇಳ್ತೀವಿ.
ಅದರಲ್ಲಿ ಯಾವ ಮೂಢನಂಬಿಕೆ, ಅಪನಂಬಿಕೆ, ಅಪಾರ್ಥಗಳು ಇರೋದಿಲ್ಲ.
ಏನಿಲ್ಲ, ನೀವು ಎಡಗಾಲು ಇಟ್ಟರು ಏನು ತೊಂದರೆ.
ಅಯ್ಯೋ, ಏನೋ ಫಸ್ಟ್ ಟೈಮ್ ಮನೆಗೆ ಬಂದೆ ಎಡಗಾಲಿಟ್ಟು ಯಾಕೆ ಬರ್ತೀಯ, ಅದು ಅಪಶಕುನ, ಬಲಗಾಲಿಟ್ಟು ಬಾ.
ಈ ಅಪಶಕುನ is A ಮೂಢನಂಬಿಕೆ. ಶಕುನಗಳಿದೆ, ಆದರೆ ಅಪಶಕುನ ಅಂತ ಎಲ್ಲೂ ಇಲ್ಲ.
ಶುಭ ಶಕುನ ಅನ್ನೋದು ಹಾಗಿದ್ರೆ what you have to say that?
ಎಲ್ಲ ನಿಮ್ಮ ಮೂಡ್ ಚೆನ್ನಾಗಿದ್ರೆ ಎಲ್ಲ ಶುಭ ಶಕುನನೇ.
ಹಂಗಾದ್ರೆ ಮೂಡ್ ಚೆನ್ನಾಗಿಲ್ಲ ಅಂದ್ರೆ ಅಪಶಕುನ.
ಹಕ್ಕಿ ಕೂಗ್ತಾ ಇದೆ, ಹಕ್ಕಿ ಕೂಗ್ತಾ ಇದೆ, ಮಗು ಅಳುತ್ತಾ ಇದೆ, ಮಗು ಅಳೋದು ಇರಿಟೇಟ್ ಆಗಿದೆ, ಅಪಶಕುನ. ಮಗು ಅಳೋದು ಖುಷಿಯಾಗಿದೆಪ್ಪ, ಮಗು ಎಷ್ಟು ಚೆನ್ನಾಗಿ ಅಳುತ್ತೆ, ಎಷ್ಟು ಚೆನ್ನಾಗಿ ಮಾತಾಡುತ್ತೆ, ಎಷ್ಟು ಚೆನ್ನಾಗಿ ಹತ್ರ ಬರ್ತಾ ಇದೆ, ನಾಯಿ ಬರ್ತಾ ಇದೆ, ಇವೆಲ್ಲ ಅದು ಬೊಗಳ್ತಾ ಇದೆ. ಅದು ಅಪಶಕುನ ಆದರೂ ತಗೋಬೋದು, ನಾನು ಶುಭ ಶಕುನ ಆದರೂ ತಗೋಬೋದು.
ಬಟ್ ಶಕುನ is there.
ಅದು ಒಂದು ಹ್ಯಾಬಿಟ್ ಅಷ್ಟೇ. ಅದರಲ್ಲಿ ನಾವು ಕೆಲವು ಇಂಟರ್ಪ್ರಿಟೇಷನ್ಸ್ ಮಾಡೋಕ್ಕೆ ಹೋಗ್ತೀವಿ. ನಮ್ಮ ಇಂಟರ್ಪ್ರಿಟೇಷನ್ ಯಾರೋ ಒಬ್ಬರು ಮಾಡಿದ್ದಾರೆ, 3 ಜನ ಒಟ್ಟಿಗೆ ಹೋಗಬಾರ್ದು ಅನ್ನೋ ಇಂಟರ್ಪ್ರಿಟೇಷನ್ ಮಾಡಿದ್ದಾರೆ ಅಂತ ಅನ್ಕೋಣ. ಅದಕ್ಕೆ ಜೊತೆಗೆ ಇನ್ನೊಂದು ಕಲ್ಲು ಇಟ್ಕೊಂಡು ಹೋಗಿ ಅಂತ ನಂಗೆ ಮೊದಲೇ ಹೇಳ್ತಾ ಇದ್ರು. 3 ಜನ ಹೋದ್ರು ಇನ್ನೊಂದು ಕಲ್ಲು ಇಟ್ಕೊಂಡು. 3 ಜನ ಯಾವಾಗ ಹೋಗಬಾರ್ದು ಅಂತ ಹೇಳಿದ್ದಾರೆ
ಯಾವಾಗ?
ಗೊತ್ತಿಲ್ಲ, ನಮ್ಗೆ ಟೈಮ್ ಯಾವಾಗ ಹೇಳಿದ್ದಾರೆ ಗೊತ್ತಿಲ್ಲ. ಬಹುಶಃ ಸೈಕಲ್ ಇದ್ದಾಗ ಇಬ್ಬರು ಹೋಗೋಕೆ ಅನುಕೂಲ ಇದೆ, 3 ಜನಕ್ಕೆ ಹೋಗೋಕೆ ಅನುಕೂಲ ಇಲ್ಲಪ್ಪ. ಟೂ ವೀಲರಲ್ಲಿ 3 ಜನ ಹೋಗೋಕೆ ಅನುಕೂಲ ಇಲ್ಲಪ್ಪ, ಬಿದ್ದಿದ್ದಾರೆ ಯಾರೋ ಒಂದು 4 ಸಲ ಬಿದ್ದಿದ್ದಾರೆ, ಓ ಇನ್ಮೇಲೆ 3 ಜನ ಹೋಗೋದು ಬೇಡ, ಹೋದರೆ ಇಬ್ಬರು ಹೋಗಿ. ಸೊ ಇಷ್ಟೇ logic ಅದರಲ್ಲಿ.
ಓಕೆ ಓಕೆ.
ಸೊ ಈ ಲಾಜಿಕ್ಕನ್ನು ಇಂಟರ್ಪ್ರಿಟೇಷನ್ ಆಯಾ ಕಾಲಕ್ಕೆ ತಕ್ಕನಂಗೆ ಎಲ್ಲರೂ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಒಂದು ಸಣ್ಣ ಕತೆ, ಗುರುಕುಲ ಇರುತ್ತೆ. ಗುರುಕುಲದಲ್ಲಿ ಗುರು ಪಾಠ ಹೇಳ್ತಾ ಇರ್ತಾನೆ, ಶಿಷ್ಯಂದ್ರೆಲ್ಲ ಪಾಠ ಕೇಳ್ತಾ ಇರ್ತಾರೆ. ಆ ಟೈಮಲ್ಲಿ ಒಂದು ಬೆಕ್ಕು ಬರುತ್ತೆ. ಬೆಕ್ಕು ಬಂದಾಗ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ, ಓಡಾಡ್ತಾ ಇರುತ್ತೆ, ಗುರುಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಒಬ್ಬ ಶಿಷ್ಯನನ್ನು ಕರೀತಾನೆ, ಒಂದು ಮಕ್ರಿ ತೊಗೊಂಬ ಅಂತಾನೆ. ಮಕ್ರಿ ತೊಗೊಂಬಂದ್ರೆ ಮಕ್ರಿನ ಬೆಕ್ ಮೇಲೆ ಇಟ್ಬಿಟ್ಟು ಆವಾಗ ಬೆಕ್ ಸೇಫು, ಮಕ್ರಿ ಸೇಫು, ಇವ್ರು ಪಾಠ ಹೇಳೋಕ್ಕೆ ಶುರು ಮಾಡ್ತಾರೆ. ಆ ಅಭ್ಯಾಸ ಆಗುತ್ತೆ, ಇದು ದಿನಾ ಆಗತ್ತೆ. ಈ ಶಿಷ್ಯಂದ್ರು ನೋಡ್ತಾ ಇರ್ತಾರೆ, ಈ ಸೀಕ್ವೆನ್ಸ್ ಅರ್ಥ ಆಗಿರಲ್ಲ ಅವ್ರಿಗೆ. ಅವ್ರೇನು ಮಾಡ್ತಾರೆ, ಗುರು ತನ್ನ ರಿಟೈರ್ಮೆಂಟ್ ಆಯಿತು, ಶಿಷ್ಯ ಬಂದು ಅಲ್ಲಿ ಕೂತ್ಕೊಂಡ, ಶಿಷ್ಯ ಏನು ಅನ್ಕೊಂಡ, ಒಂದು ಬೆಕ್ಕನ್ನು ಕರೆಸ್ತಾನೆ, ಒಂದು ಮಕ್ರಿ ತರಿಸ್ತಾನೆ. ಆ ಬೆಕ್ಕು ಮಕ್ರಿ ಇದ್ದರೆ ಮಾತ್ರ ನಾನು ಪಾಠ ಹೇಳೋಕ್ಕಾಗೋದು ಅಂತ ಶುರು ಮಾಡ್ಕೋತಾನೆ.
ರೈಟ್.
ಸೊ ಇದು ಪದ್ಧತಿಗಳಲ್ಲಿ ಮೂಢನಂಬಿಕೆಯಾಗಿ ಬಂದ್ಬಿಟ್ಟಿದೆ. ಗುರುವಿಗೆ logic ಇರುತ್ತೆ, ಶಿಷ್ಯನಿಗೆ logic ಇರಲ್ಲ.
ಗುರುವಿಗೆ ಅದು ಬೆಕ್ಕು ಬರ್ತಾ ಇದೆ, ಅದು ನನ್ನ ಬೆಕ್ಕು ಬರ್ತಾ ಇದೆ, ಅದನ್ನ ಬೈಯೋಕ್ಕೂ ಆಗಲ್ಲ, ಹೊಡೆದೋಡ್ಸಿದ್ರು ವಾಪಸ್ ಬರ್ತಾ ಇದೆ, ಹಾಗಾಗಿ ಮಕ್ಕಳು ಅದರ ಮೇಲೆ ಇಡ್ತಾರೆ. ಗುರುವಿಗೆ ರೀಸನಿಂಗ್ ಇರುತ್ತೆ, ಶಿಷ್ಯನಿಗೆ ರೀಸನಿಂಗು ಕಳ್ಕೊಂಡ್ಬಿಟ್ಟಿರ್ತಾನೆ.
ಜರಿ ಪ್ರಾಕ್ಟೀಸ್ ಆಗಿ ಮಾಡ್ತಾ ಹೋಗ್ತಾರೆ.
ಇದನ್ನು ಅಪ್ಪ ಹಾಕಿದ ಆಲದ ಮರ ಆ ಕಾನ್ಸೆಪ್ಟಿಗೆ ಬಂದ್ಬಿಡುತ್ತೆ.
ರೈಟ್ ರೈಟ್.
ಸೊ ಯಾರೇ ಆಗಲಿ ರೀಸನ್ ಮಾಡಿ, that is called common sense. ಇವಾಗ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತೀನಿ, ಬರೋಕ್ಕೆ ಒಂದು ರೀಸನ್ ಇಟ್ಕೊಳ್ಳಿ, ಬರದೇ ಇರೋದಕ್ಕೂ ಇನ್ನೊಂದು ರೀಸನ್ ಇಟ್ಕೊಳ್ಳಿ. ಒಂದು ಫಂಕ್ಷನ್ ಹೋಗ್ತಾ ಇದ್ದೀನಿ, ಒಂದು ರೀಸನ್ ಇರುತ್ತೆ, ಹೋಗೋಕ್ಕಾಗಿಲ್ಲಪ್ಪ ಅದಕ್ಕೂ ಒಂದು ರೀಸನ್ ಇರುತ್ತೆ. ಸ್ಪಷ್ಟತೆ ಇರಲಿ, ಧೈರ್ಯವಾಗಿ ಹೇಳುವಂಥ ಮನಸ್ಥಿತಿ ಇದ್ದರೆ ಅದೇ ವಾಸ್ತು, ಅದೇ ಅಸ್ಟ್ರಾಲಜಿ, ಅದೇ ಮನಸ್ಸು, ಅದೇ ಗೆಸ್ಚರ್, ಅದೇ HR, ಅದೇ PR.
ಅದೇ common sense. <laughs> Wonderful sir, thank you so much.